ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗಿನ ವ್ಲಾಗು ಅಂದರೆ ಶುಭ ಮುಂಜಾನೆ ಅಂತ ಹೇಳ್ಬೋದು. ಈಗ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೆ ಒಂದು 4 ಗಂಟೆ ಟೈಮಲ್ಲಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಾದರೂ ಒಂದು ಹೆಂಗಸು, ಮನೆ ಗೃಹಿಣಿ ಒಂದು ಬೆಳಗ್ಗೆ ಮನೆ ಮುಂದೆ ಕಸ ಹೊಡೆಯೋದ್ರಿಂದ, ನೀರು ಹಾಕೋದ್ರಿಂದ, ಬಾಗಿಲಿಗೆ ರಂಗೋಲಿ ಇಡೋದ್ರಿಂದ, ಅದಕ್ಕೆ ಏನಾದರೂ ಒಂದು ಬಣ್ಣ ತುಂಬಿ ರಂಗೋಲಿಗೆ ಮನೆ ಸುತ್ತಮುತ್ತ ವಾತಾವರಣ ಸ್ವಚ್ಛವಾಗಿಟ್ಕೊಳ್ಳೋದು, ಹಾಗೆಯೇ ಸುಂದರವಾದ ರಂಗೋಲಿ ಇರುತ್ತಲ್ಲ, ಅದನ್ನು ಅಕ್ಕಪಕ್ಕದವ್ರ ಮನೆಯವ್ರು ನೋಡಿ ಆ ಗೃಹಿಣಿ ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ದಾಳೆ ಅನ್ನೋದು ಹೊಗಳೋದು, ಈ ರೀತಿ ಒಂದು ಸುಂದರವಾದ ಒಂದು ರಂಗೋಲಿ ಬಿಡೋದು ಇದೊಂದು ಮೇಯ್ನ್ ಅಲ್ವಾ. ಇದು ಪ್ರತಿನಿತ್ಯ ಡೇ ಬೈ ಡೇ ಈ ರೀತಿ, ಅಂದರೆ ಒಂದು ದಿನವೂ ತಪ್ಪೋಲ್ಲ, ಈ ರೀತಿ ಇರುತ್ತೆ ಇದೊಂದು. ಇದ್ರ ಬಗ್ಗೆ ನಾನು ಮಾಹಿತಿನ ತಿಳಿಸೋದಕ್ಕೆ ಇದೊಂದು ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಪ್ರತಿನಿತ್ಯ ಏನೆಲ್ಲ ಮನೆ ಮುಂದೆ ಸ್ವಚ್ಛ ಮಾಡಿ ನೀರಾಕಿ ರಂಗೋಲಿ ಇಟ್ಟು ಯಾವ ರೀತಿ ಗೃಹಿಣಿ ಇಡ್ತಾಳೆ ಮನೇನ, ಅದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇದ್ರದ್ದು ಕಂಟಿನ್ಯೂಷನ್ ವ್ಲಾಗ್ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ, ಆಯಿತಾ. ಸದ್ಯಕ್ಕೆ ಇದನ್ನು ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಬೆಳಗಿನ ವಾತಾವರಣ ಅಂತ ಅಂದ್ಬಿಟ್ಟು. 4 ಗಂಟೆ, ಸುಮಾರು 4 ಗಂಟೆಗೆ ಎದ್ದೇಳಬೇಕು. ಈ ರೀತಿ ಹಳ್ಳಿ ಸೈಡಲ್ಲಿ ನಾವು ವಾರದ ದಿವಸ, ಹಬ್ಬಗಳ ದಿವಸ, ಇಲ್ಲ ಏನಾದರೂ ಒಂದು ಕಾರ್ಯಕ್ರಮ ಇದ್ದಿದ್ದ ದಿನ ಈ ರೀತಿ ಎದ್ದು ಬೆಳಗ್ಗೆನೇ ರಂಗೋಲಿ ಇಡಬೇಕಂದ್ರೆ, ಬಣ್ಣ ಹಾಕ್ಬೇಕಂದ್ರೆ ರಂಗೋಲಿಗೆ ಈ ರೀತಿ ಬೆಳಗ್ಗಿನ ಜಾವ ಎದ್ದರೆ ಮಾತ್ರನೇ ಸಾಧ್ಯ. ಅಲ್ಲೇನಾಗುತ್ತೆ, ನೈಟ್ ಮಾಡ್ತೀವ, ಒಂದೊಂದು ದಿನ ಬಣ್ಣ ಮಾಮೂಲಿ ರಂಗೋಲಿ ಇಡೋದು ಉತ್ತಮ, ಆದರೆ ನೈಟ್ ಹೊತ್ತು ಮಳೆ ಟೈಮಲ್ಲಿ ನೈಟ್ ಹೊತ್ತು ರಂಗೋಲಿ ಇಟ್ಟು ಮತ್ತು ಬಣ್ಣ ಹಾಕಿ ಮಲ್ಕೊತೀವಿ ಅಂದರೆ ಅದು ಅಸಾಧ್ಯ. ಯಾಕಂತಂದರೆ ಮಳೆ ಬಂದಿರುತ್ತೆ ಮಧ್ಯರಾತ್ರಿ, ಬೆಳಗ್ಗೆ ಕೆಲಸ ಅದೆಲ್ಲನೂ ಮತ್ತೆ ರಿಪೀಟ್ ಮಾಡಲೇಬೇಕಾ? ರಾತ್ರಿ ಮಾಡಿದ್ದು ಸುಮ್ಮನೆ ವೇಸ್ಟ್ ಅಂತಲೇ ಅನ್ಸ್ಬೋದು. ಹಾಗಾಗಿ ಈ ರೀತಿ ಮಾಡೋದಾದರೆ ಬೆಳಗ್ಗೆನೇ ಮಾಡಬೇಕು. ಇವತ್ತು ವಾರ ಮಂಗಳವಾರ ಅಲ್ವ, ಹಂಗಾಗಿ ಈ ರೀತಿ ನಾನು ಮಾಡ್ತಾ ಇರೋವಂಥದ್ದು. ಮಾಡೋಣ ಅಂದರೆ ಹುಣ್ಣಿಮೆ ಅಂತ ಬಂತು ನೋಡಿರಿ, ಆ ಟೈಮಲ್ಲಿ ಮಾಡಿದ್ದಿದ್ದು. ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಾನು ನಿಮಗೆ. ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಡೋದು. ಇಲ್ಲಿ ನಿಂಬೆಹಣ್ಣನ್ನ ಬೆಂಗಳೂರು ಸೈಡಲ್ಲಿ ನಿಂಬೆಹಣ್ಣೆಲ್ಲ ಕುಯ್ದುಬಿಟ್ಟು ಮಂಗಳವಾರ ಶುಕ್ರವಾರ ಆ ಕಡೆ ಈ ಕಡೆ ಬಾಗಿಲಿಗಿಟ್ಟು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಾರೆ. ಇಲ್ಲೇನಾದರೂ ಅದೇ ರೀತಿ ನಿಂಬೆಹಣ್ಣು ಕುಯ್ದು ಇಕ್ಕಿದ್ವಿ ಅಂದರೆ ಆ ಕಡೆ ಈ ಕಡೆ ಮನೆಯವರು ಇಲ್ಲಿಗೆ ಬರೋದು ಇಲ್ಲ, ಇದೇನು ಸೀಮೆಗಿಲ್ಲದ ಹಂಗೆ ಹಿಂಗೆ ಅಂದ್ಕೊತಾರೆ. ಅದಾದಮೇಲೆ ಬರೋದು ಇಲ್ಲ. ಮಕ್ಕಳು ಮರಿ ಇರೋ ಅಂಥ ಮನೆಯವರು ಈ ಮನೆಗಳೇ ನಮ್ಮ ಮನೆಗಳಿಗೆ ಬರೋದಿಲ್ಲ. ಏನು ಈ ಥರ ಇಟ್ಟವ್ರೆ ಹಂಗೆ ಹಿಂಗೆ, ಏನಾದ್ರು ದೃಷ್ಟಿ ಗಿಷ್ಟಿ ತೆಗ್ದವ್ರೇನೋ, ಏನಾದರೂ ಬೇರೆ ಥರ ಮಾಡೋರೇನೋ ಅನ್ನೋ ಥರ ಅವ್ರು ಬರೋದಿಲ್ಲ. ಹಂಗಾಗಿ ಇಲ್ಲಿ ಯಾರೂ ಮಾಡೋದು ಇಲ್ಲ, ನಾವೇನು ಅಪರೂಪಕ್ಕೆ ಮಾಡೋದು ಅಂತ ನಾನು ಮಾಡೋದಕ್ಕೂ ಹೋಗೋದಿಲ್ಲ. ಜಸ್ಟು ಬಾಗಿಲಿಗೆ ಅರಿಶಿನ ಕುಂಕುಮ ಈ ರೀತಿ ಅರಿಶಿನನಾದ್ರೂ ನೀಟಾಗಿ ಸವರಿ ಆಮೇಲೆ ಅದಕ್ಕೆ ಮತ್ತೆ ಅರಿಶಿನ ಕುಂಕುಮ ಇಟ್ಟು ಹೂವು ಇಡ್ತೀನಿ ಇಷ್ಟೇ. ರಂಗೋಲಿ ಏನೆಲ್ಲ ಹಾಕೋಕ್ಕೆ ಹೋಗಲ್ಲ, ಯಾಕಂದರೆ ಪೇಂಟಲ್ಲಿ ನಾನು ರಂಗೋಲಿನ ಇಟ್ಟಿದ್ದೀನಿ. ಹಂಗಾಗಿ ಅಲ್ಲೇನು ನಾನು ರಂಗೋಲಿನ ಇಡೋದಕ್ಕೆ ಹೋಗಲ್ಲ ಅಷ್ಟೇ. ಇಲ್ಲಿ ಮನೆ ಮುಂದೆ ಈ ರೀತಿ ರಂಗೋಲಿಗಳನ್ನ ಇಡ್ತೀನಿ. ಇವಾಗ ನಾನು ರಂಗೋಲಿ ಇಡ್ತಾಯಿದ್ದೀನಿ, ಒಂದು ಸಿಂಪಲ್ ರಂಗೋಲಿ. ಈ ರಂಗೋಲಿನ ನೀವು ಸಂಕ್ರಾಂತಿ ಹಬ್ಬದ ಟೈಮಲ್ಲೂ ಕೂಡ ಇಡ್ಬೋದು. ಅದರಲ್ಲಿ ತುಂಬ ಚೆನ್ನಾಗಿರುತ್ತೆ. ಅಂದರೆ ಏನು ಹಾಲು ಉಕ್ಕು ಅಂದರೆ ಪೊಂಗಲ್ಲು ಈ ರೀತಿ ಉಕ್ಕು ಬರ್ತಾ ಇರೋದು, ಒಲೆ ಮೇಲೆ ಬೇಯಿಸ್ತಾ ಆ ರೀತಿ ಕಬ್ಬು ಆಗಿರ್ಬೋದು, ಈ ರೀತಿ ಬರುತ್ತೆ. ಮಿಕ್ಕಿದ ಟೈಮಲ್ಲಿ ನಿಮ್ಗೆ ಯಾವ ರೀತಿ ಬೇಕನ್ಸುತ್ತೆ ಆ ರೀತಿ ರೆಡಿ ಮಾಡ್ಕೋಬೋದು. ಈ ಥರ ಪೊಂಗಲ್ಲು ಅಂದರೆ ಮಡಿಕೆಯಲ್ಲಿ ಏನದು ಪೊಂಗಲ್ ಉಕ್ಕು ಬರ್ತಾ ಇರೋದು, ಈ ಕಡೆ ಆ ಕಡೆ ಕಬ್ಬು ನಿಂತಿರೋದು, ಈ ರೀತಿ ಬೇಕಾದ್ರೂ ಕೂಡ ಇನ್ನೂ ಸ್ವಲ್ಪ ಆಲ್ಟ್ರೇಷನ್ ಮಾಡಿಕೊಂಡು, ಅಂದರೆ ಇನ್ನೂ ಸ್ವಲ್ಪ ಡಿಸೈನ್ಸ್ಗಳನ್ನ ಆ್ಯಡ್ ಮಾಡಿಕೊಂಡು ಬಣ್ಣ ಹಾಕ್ತಾ ಹೋದರೆ ಇನ್ನೂ ಕೂಡ ಸಂಕ್ರಾಂತಿ ಹಬ್ಬದಲ್ಲಿ ಚೆನ್ನಾಗಿ ಕಾಣುತ್ತೆ. ಅವು ಎರಡನ್ನು ಸ್ವಲ್ಪ ಸ್ಕಿಪ್ ಮಾಡಿ ಈ ರೀತಿನ ರಂಗೋಲಿನ ಇಡ್ತಾಯಿದ್ದೀನಿ. ಕೆಲವೊಂದು ಚಿಕ್ಕ ಪುಟ್ಟ ರಂಗೋಲಿ ದೊಡ್ಡದಾಗಿ ಬರೆಯುವಂತಹ ಏನು ಸ್ವಲ್ಪ ಮಾಹಿತಿಗಳು ನನಗೆ ಗೊತ್ತು. ಹಂಗಾಗಿ ಮುಂದಕ್ಕೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಸದ್ಯಕ್ಕೆ ಸಿಂಪಲ್ ರಂಗೋಲಿನ ಹಾಕ್ಕೊಳ್ತೀನಿ, ಯಾಕಂದರೆ ರಂಗೋಲಿನೂ ಹೆವಿ ಬೇಕಾಗುತ್ತೆ. ಇದು ಬಂದು ಅಂಗಡಿ ರಂಗೋಲಿ 30 ರುಪೀಸ್ಗೆ 1 kg ಸಿಗುತ್ತಲ್ಲ ಅದು. ಹಾಗಾಗಿ ತೀರಾ ಜಾಸ್ತಿ ಏನು ಬಿಡಿಸೋದಕ್ಕೆ ಹೋಗಲ್ಲ. ನಾವು ರಂಗೋಲಿ ಇಟ್ಟಿರ್ತೀವಿ ಅನ್ನಿ ಮಕ್ಕಳೆಲ್ಲ ರಂಗೋಲಿ ಇಡ್ಸ್ಕೊಳ್ಳೋದಕ್ಕೆ ಬಿಡೋದಿಲ್ಲ, ಅದ್ರ ಮೇಲೆ ತಿರ್ಗಾಡೋದು, ನೀರು ಚೆಲ್ಲೋದು, ಡ್ಯಾನ್ಸ್ ಮಾಡೋದು ಈ ರೀತಿ ಎಲ್ಲ ಮಾಡ್ತಾರೆ. ಹಂಗಾಗಿ ರಂಗೋಲಿ ಬಿಡಿಸಿ ಬೆಳಗಿಂದ ಸಾಯಂಕಾಲ ತನಕ ಹಾಗೇ ಇರಬೇಕು ಅನ್ನೋದೊಂದು ಆಸೆ ಇರುತ್ತೆ. ಮಕ್ಕಳಿರ್ತಾರಲ್ಲ, ಹಂಗಾಗಿ ಮಕ್ಕಳಿರೋ ಮನೆಯಲ್ಲಿ ಮಕ್ಕಳು ದೊಡ್ಡವಾಗಿ ಅಂದರೆ ಅವಕ್ಕೆ ಬುದ್ಧಿ ಬರೋವರೆಗೂ ರಂಗೋಲಿನ ತುಳಿಬಾರ್ದು ನಾವು ಅನ್ನೋವಂಥ ಬುದ್ಧಿ ಬರಬೇಕು ಅವಕ್ಕೆ ಮನಸ್ಸಲ್ಲಿ. ಅಲ್ಲಿವರೆಗೂ ಈ ಥರ ಕಾಟಗಳು ತಪ್ಪಿದ್ದಲ್ಲ. ಬೆಳಗಿನ ಜಾವ 4 ಗಂಟೆಗೆ ಎದ್ದರೆ ಈ ರೀತಿ ರಂಗೋಲಿಗಳೆಲ್ಲನೂ ಕೂಡ ಹಾಕೊಬೋದು. ಇಲ್ಲ ಅಂತ ಅಂದರೆ ಕಷ್ಟ ಆಗುತ್ತೆ. ಒಬ್ಬರೇ ಮಾಡ್ಕೋಬೇಕು ಅಂದರೆ ಇದೇ ರೀತಿ ಕಷ್ಟ ಆಗುತ್ತೆ. ಇಬ್ಬರಿಬ್ಬರು ಮೂರು ಮೂರು ಜನ ಆದರೆ ಸ್ವಲ್ಪ ಬೇಗ ಆಗುತ್ತೆ. ನಾನು ಆರ್ಡಿನರಿ ಕಲರ್ಸ್ ಇತ್ತಲ್ವ, ಅದನ್ನೇ ರಂಗೋಲಿ ತರಕ್ಕೆ ಹೋಗಿದ್ದೀನಿ, ಅದನ್ನು ತೊಗೊಂಡು ಇಟ್ಟಿದ್ದೆ. ಬಣ್ಣ ಹಾಕಬೇಕು ಹಾಕಬೇಕು ಅಂತ ಸುಮಾರು ದಿವಸದಿಂದ ಅನ್ಕೊತಾ ಇದ್ದೆ, ಹಾಕ್ತಾಯಿರಲಿಲ್ಲ. ಇವತ್ತು ಹೆಂಗಾದ್ರೂ ಮಾಡಿ ಎಷ್ಟೊತ್ತಿಗಾದರೂ ಆಯಿತು, ಮಲಗದೆ ಇದ್ದರೂ ಪರವಾಗಿಲ್ಲ, ನಾನು ರಂಗೋಲಿ ಹಾಕಿ ಬಣ್ಣ ಹಾಕಲೇಬೇಕು ಅಂತ ದೃಢ ನಿರ್ಧಾರ ತೊಗೊಂಡ್ಬಿಟ್ಟಿದ್ದೆ. ಹಾಗಾಗಿ ಇವಾಗ ಹಾಕ್ತಾಯಿರೋದು. ನಾನೇ ಅಲ್ಲೇ ಕಲ್ಸ್ಕೊಂಡು ಕಲ್ಸ್ಕೊಂಡು ಕಲರ್ ಯಾವ್ದ್ಯಾವ್ದು ಬೇಕು, ಎಷ್ಟೆಷ್ಟು ಬೇಕು ಅನ್ನೋದನ್ನು ಅಂದರೆ ಚೂಸ್ ಮಾಡಿಕೊಂಡು ಕಲರ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ನನಗೆ ಯಾರು ಹೆಲ್ಪರಿಗೇನು ಹೆಲ್ಪಿಂಗ್ ಏನು ಬಂದಿರಲಿಲ್ಲ, ನಾನೇ ತಗೊಂಡು ನಾನೇ ಮಿಕ್ಸ್ ಮಾಡಿಕೊಂಡು ಹಾಕ್ತಾಯಿರೋವಂಥದ್ದು.
ಹಾಗೆಯೇ ಯಾರೂ ಕೂಡ ಎದ್ದಿರಲಿಲ್ಲ. ಈ ಕಡೆ ಇನ್ನೊಬ್ಬರು ನಮ್ಮ ಎರಡನೇ ಅತ್ತೆ ಬಂದು, ಯಾಕೆ ಇಷ್ಟು ಬೇಗ ಎದ್ದಿದ್ಯಾ ಏನು ಎತ್ತ ಅಂದ್ಬಿಟ್ಟು, ಅಂದರೆ 4 ಗಂಟೆನೂ ಆಗಿರಲಿಲ್ಲ ಇನ್ನು, 3:45ಗೆ ಇನ್ನೂ 5 ನಿಮಿಷ ಇತ್ತು, 3:40 ಆಗಿತ್ತು. ಹಂಗಾಗಿ ಅವರು ಹಂಗಂತ ಹೇಳ್ತಾಯಿದ್ರು. ಏನಿಲ್ಲ, ಅವ್ರಿಗೆ ಆಲ್ಮೋಸ್ಟ್ ಗೊತ್ತಲ್ಲ, ಟ್ರೈಪಾಡ್ ಇಟ್ಕೊಂಡು ವೀಡಿಯೋ ಮಾಡ್ತಾ ಇರ್ತೀನಲ್ವ, ಹಂಗಾಗಿ ಎಲ್ಲೋ ವೀಡಿಯೋ ಮಾಡ್ಕೊಳ್ಳೋಕೆ ಎದ್ದವಳೆ ಅಂದ್ಕೊಂಡು ಸುಮ್ಮನಾಗ್ತಾರೆ. ಈ ರೀತಿ ಯಾವಾಗಲಾದ್ರು ಫ್ರೀ ಟೈಮ್ ಇದ್ದಾಗ ಕೇಳ್ತಾರೆ, ಏನಕ್ಕೆ ಅಷ್ಟು ಬೇಗ ಎದ್ದಿದ್ದೆ, ವೀಡಿಯೋ ಏನಾದರೂ ಮಾಡ್ಕೊಳ್ಳೋಕೆ ಅಷ್ಟು ಬೇಗ ಎದ್ದೋಗ್ಬೇಕಾ ನೀನು ಅಂತಾರೆ. ಹ್ಞೂ ಕಣತ್ತೆ ಹಿಂಗೆ ಹಿಂಗೆ ಅಂತ ಹೇಳಿದ್ರೆ, ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ಇಲ್ಲಾಂದರೆ ನಾವು ಸಿಂಪಲ್ಲಾಗಿ ಹಂಗೆ ಹಿಂಗೆ ಅಂದರೆ ಅವ್ರಿಗೆ ಅರ್ಥ ಆಗಲ್ಲ ಹಳ್ಳಿ ಸೈಡ್ ಅವ್ರಿಗೆ, ಸರಿನಾ? ಹಿಂಗೆ ಬಿಡಿಸಿ ಹೇಳ್ಬೇಕಲ್ಲ, ಈ ಟ್ರೈಪಾಡ್ ಅಂದರೆ ಏನು, ಅದು ಏನಂದರೆ ಅವ್ರಿಗೇನು ಗೊತ್ತಿರುತ್ತಾ? ನಾವೇನೋ ಅಲ್ಪ ಸ್ವಲ್ಪ ಅಂದರೆ ಅರ್ಧಂಬರ್ಧದಲ್ಲಿ ತಿಳ್ಕೊಂಡಿದ್ದೀವಿ, ಅದನ್ನೇ ಬಿಡಿಸಿ ಹೇಳಿದ್ರೆ ಅವ್ರಿಗೂ ಸ್ವಲ್ಪನಾದ್ರೂ ಅರ್ಥ ಆಗುತ್ತೆ. ತೀರಾ ಅರ್ಥ ಆಗಿಲ್ಲ ಅಂದರೆ ಸ್ವಲ್ಪನಾದರೂ ಅರ್ಥ ಆಗುತ್ತೆ. ಈ ರೀತಿ ನಮಗೂ ಫಸ್ಟೆಲ್ಲ ಯೂಟ್ಯೂಬ್ ಅಂದರೆ ಏನಂತ ಗೊತ್ತಿತ್ತಾ? ಅದು ಡೀಟೇಲಾಗಿ <laughs> ಸ್ಟಡಿ ಮಾಡಿದ್ದಕ್ಕೆ ಯೂಟ್ಯೂಬ್ ಅಂದರೆ ಏನು, ಅದರಲ್ಲಿಂದ ಮಂತ್ಲಿ ಇನ್ಕಮ್ ಬರುತ್ತಾ ಅನ್ನೋದನ್ನು ನಾವು ಕೂಡ ಡೀಟೇಲಾಗಿ ಸರ್ಚ್ ಮಾಡಿ ತಿಳ್ಕೊಂಡಿದ್ದೀವಿ. ಹಂಗಾಗಿ ನಮಗೂ ಗೊತ್ತು, ಇನ್ನು ಕೆಲವ್ರಿಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಮಾಹಿತಿ ಅಷ್ಟೇ ಅಲ್ವಾ? ಇನ್ನು ಗೃಹಿಣಿ, ಮನೆ ಗೃಹಿಣಿ ಅಂತ ಬಂದರೆ ಎಷ್ಟು ಹಲವಾರು ಕಷ್ಟಗಳನ್ನ ಎದುರಿಸಿ ಏನೆಲ್ಲ ಒಂದು ಸಾರ್ಥಕಪಡಿಸ್ಕೊಳ್ಳೋದಕ್ಕೆ, ಹಾಗೆ ಸಂಸಾರ ಸುಧಾರಿಸೋದಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾಳೆ ಅಲ್ವಾ? ಹಾಗಾಗಿ ಕೆಲವೊಂದಷ್ಟು ಜನ ಜವಾಬ್ದಾರಿ ತಗೊಳ್ಳಲ್ಲ, ಇನ್ನು ಕೆಲವೊಂದಷ್ಟು ಜನ ತುಂಬ ಅಂದರೆ ತುಂಬ ಜವಾಬ್ದಾರಿ ತಗೊತಾರೆ. ಕೆಲವೊಂದು ಅತ್ತೆದಿರು ಅವರು ಕೂಡ ಸೊಸೆಯಾಗಿ ಬಂದಿರ್ತೀವಿ ನಾವು ಕೂಡ, ನಮ್ಮಂಗೆ ಅಲ್ವಾ ಅವರು ಅನ್ನೋದು ಕೆಲವೊಬ್ಬರು ಇದ್ದರೆ, ಇನ್ನು ಕೆಲವರು ಅವರು ಸೊಸೆಯಾಗಿ ಬಂದಿದ್ದೀವಿ ಅನ್ನೋದೇ ಮರೆತು ಬಿಡ್ತಾರೆ. ಡೈರೆಕ್ಟ್ ಅತ್ತೆ ವರಸೆ ತೋರಿಸೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇಂಥ ಬದುಕಲ್ಲಿ, ಜೀವನದಲ್ಲಿ ಇಂಥ ಜನಗಳೆಲ್ಲ ಬರೋದು ಕಾಮನ್ನು. ಅದೆಲ್ಲ ಎದುರಿಸಿ ನಿಂತು ಜಯಿಸೋದೇ ಬದುಕು, ಜೀವನ ಅಲ್ವಾ? ಅಷ್ಟೆ. ಇವತ್ತೆಲ್ಲ ಒಂದಲ್ಲ ಒಂದಿನ ಜನ ಆಡ್ಕೊತಾರೆ, ಇವತ್ತು ಆಡ್ಕೊತಾರೆ, ನಾಳೆ ಆಡ್ಕೊತಾರೆ, ನಾಡಿದ್ದು ಆಡ್ಕೊತಾರೆ. ಆದರೆ ಒಂದಲ್ಲ ಒಂದಿನ ಟೈಮ್ ಬಂದೇ ಬರುತ್ತೆ. ಏನೂ ಆಗೋದೇ ಇಲ್ಲ ಅನ್ನೋದೇನಿಲ್ಲ, ಒಂದಲ್ಲ ಒಂದಿನ ಆಗೇ ಆಗುತ್ತೆ ಅಲ್ವಾ? ಒಟ್ಟಿನಲ್ಲಿ ನಾವು ಏನಾದರೂ ಆಗಲಿ ಒಂದು ಒಂದು ಮನುಷ್ಯತ್ವ ಅನ್ನೋದನ್ನು ಬೆಳೆಸ್ಕೋಬೇಕು. ಒಂದು ನಾಲ್ಕು ಜನಕ್ಕೆ ನಾವು ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಕೆಟ್ಟದಂತೂ ಮಾಡೋಕ್ಕೆ ಹೋಗಬಾರ್ದು. ಒಂದು ಹೇಳಿ ಒಂದು ಇನ್ನೊಂದು ಹತ್ರ ಹೇಳೋದು, ಈ ರೀತಿ ಮಾಡೋಕ್ಕೆ ಹೋಗಬಾರ್ದು. ಒಂದ್ಸಲ ಅದೇ ತಪ್ಪನ್ನು ಮಾಡಿದ್ದೀವಿ ಅಂತ ಮೈಂಡಿಗೆ ಬಂದಿದ್ದರೆ, ಮಾಡಿದ್ದೀವಿ ಅಂತ ಮಾಡಿರ್ತಾರೆ ಆಯಿತಾ, ನಾನು ಮಾಡಿದ್ದೀನಿ, ಆ ಆ ಥರ ತಪ್ಪಿಂದು ಏನು ನಮಗೆ ಪರಿಕಲ್ಪನೆ ಆಗಬೇಕು. ಯಾಕಂತಂದರೆ ಇನ್ನೊಂದು ಸಲ ಅದು ಮಾಡಬಾರ್ದು, ಅದು ಮಾಡೋದು ತಪ್ಪು ಅನ್ನೋದು ನಮ್ಮ ಮನಸ್ಸಿಗೆ ಬರಬೇಕು, ಆಯಿತಾ? ಇವತ್ತು ಏನೋ ಒಂದು ಕೆಟ್ಟದ್ದು ಮಾಡಿಬಿಡ್ತೀವಿ, ನಮಗೆ ಗೊತ್ತಿದ್ದು ಮಾಡಿದ್ವೋ ಗೊತ್ತಿಲ್ಲದೆ ಮಾಡಿದ್ವೋ ಗೊತ್ತಿಲ್ಲ ನನಗೆ, ಆಯಿತಾ? ಮಾಡಿದ್ದೀವಿ ಅಂದರೆ ಅದಕ್ಕೊಂದು ಕ್ಷಮೆ ಇರಬೇಕು. ಕ್ಷಮೆ ಕೊಟ್ಟಾದಮೇಲೂ ಮತ್ತೆ ಅದೇ ತಪ್ಪು ಮಾಡಿದ್ರೆ ಅದಕ್ಕೆ ಕ್ಷಮೆ ಇಲ್ಲ. ಅದು 100ಕ್ಕೆ 100%, 1000 ಪಟ್ಟು ಕೂಡ ತಪ್ಪೇನೆ ಅದು. ಹಾಗಾಗಿ ಗೊತ್ತಿಲ್ಲದಲೇ ಮಾಡಿರೋ ತಪ್ಪಿಗೆ ಕ್ಷಮೆ ಇದ್ದೇ ಇರುತ್ತೆ ಅಷ್ಟೇ. ಇನ್ನೊಂದು ಸಲ ಯಾವುದೇ ಥರ ಏನು ಆ ಥರ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬಾರ್ದು. ಆದರೆ ಒಂದು ಗೃಹಿಣಿ ಮಾತ್ರ ಆ ತಪ್ಪನ್ನು ಏನಕ್ಕೆ ಮಾಡಿರ್ತಾಳೆ ಅನ್ನೋದನ್ನು ಮಾತ್ರ ನಾನು ಹೇಳೋದಿಕ್ಕೆ ಬಲ್ಲೆ. ಅಂದರೆ ಆಕೆ ಸಂಸಾರಕ್ಕಾಗಿರ್ಬೋದು, ನಾಲ್ಕು ಜನ ನಾಲ್ವರು ಏನಾದರೂ ಮಾತಾಡಿರ್ತಾರೆ ಸಂಸಾರದ ಬಗ್ಗೆ, ಅಥವಾ ತಾನು ಕೂಡ ನಾಲ್ವರಂತೆ ನನ್ನ ಸಂಸಾರನ ತೂಗಿಸ್ಕೊಂಡು ಹೋಗಬೇಕು ಅನ್ನೋ ಒಂದು ಕಾರಣಕ್ಕೆ ಬೇರೆ ಏನೋ ಒಂದು ತಪ್ಪನ್ನು ಗೊತ್ತಿಲ್ಲದೆ ಮಾಡಿರ್ತಾಳೆ. ಆ ತಪ್ಪನ್ನೇ ಹುಡ್ಕಿ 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 ಅದೇ ದೊಡ್ಡ ತಪ್ಪು, ಅದೇ ದೊಡ್ಡ ತಪ್ಪು ಅಂತ ಹೇಳ್ತಾರಲ್ಲ, ಅಂಥವರು ಪಾಪ ಏನು ತಪ್ಪೇ ಮಾಡಿಲ್ವೇನೋ ಅನ್ನೋ ಒಂದು ಸ್ಕೋಪನ್ನು ಬೆಳೆಸ್ಕೊಂಡು ಮಾತಾಡ್ತಾರೆ. ಇನ್ನು ನಾವು ತಪ್ಪು ಮಾಡಿದ್ದೀವಿ, ಕ್ಷಮೆ ಕೇಳಿದ್ದೀವಿ, ಆದರೂ ಕೂಡ ಆ ಕ್ಷಮೆ ಕೇಳಿರೋದು ತಪ್ಪು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಒಂದು ಕಷ್ಟದಲ್ಲಿದ್ದಾಗ ಒಂದು ಸಹಾಯ ಕೇಳ್ತೀವಿ, ಆ ಸಹಾಯನೂ ಕೂಡ ತಪ್ಪು ಅಂತ ಭಾವಿಸ್ಕೊಂಡು ಒಬ್ರಿಗೆ ಹೇಳೋದಲ್ದಲೆ 1000 ಜನಕ್ಕೆ ಹೇಳಿ ನಮ್ಮ ಬಗ್ಗೆ ಬೇರೆ ಥರ ಭಾವನೆ ಬರೋ ಹಾಗೆ ಮಾಡ್ತಾರಲ್ಲ, ಅಂಥ ಜನಗಳಿಗೆ ಏನು ಹೇಳ್ಬೇಕು ನೀವೇ ಹೇಳಿ.